ಉಡುಪಿಯ ಒಂದು ಸಣ್ಣ ಹಳ್ಳಿಯಿಂದ ಬಂದಂತಹ ಬಡರೈತನ ಮಗ ಒಂದು ಶೈಕ್ಷಣಿಕ ಸಂಸ್ಥೆಯನ್ನ ಅತ್ಯದ್ಭುತವಾಗಿ ನಡೆಸಿ ಇಡೀ ದೇಶದ ಗಮನ ಸೆಳೆದಿರುವಂತಹ ಸಾಧಕ. ಮುನ್ನೂರು ರೂಪಾಯಿಯಲ್ಲಿ ಬಾಡಿಗೆಯಲ್ಲಿ ಸಣ್ಣ ಕೋಣೆಯಿಂದ ಪ್ರಾರಂಭವಾಗಿರುವಂತಹ ಸಂಸ್ಥೆ ಏನಿದೆ, ಬರೋಬ್ಬರಿ ಅರವತ್ತೈದು ಸಾವಿರ ಇಂಜಿನಿಯರ್ಸ್ ಗಳನ್ನ ಜೊತೆಗೆ ಹದಿನೈದು ಸಾವಿರಕ್ಕೂ ಕೂಡ ಹೆಚ್ಚು ಡಾಕ್ಟರ್ಸ್ ಗಳನ್ನ ನಮ್ಮ ದೇಶಕ್ಕೆ ನೀಡಿರುವಂತಹ ಹೆಮ್ಮೆಯ ಕರಾವಳಿ ಭಾಗದ ಸಂಸ್ಥೆ. ಆ ಸಂಸ್ಥೆಯ ಚೇರ್ಮನ್ ಪ್ರೊಫೆಸರ್ ಕೊಂಡಿರುವಂತಹ ಒಂದು ಸಂಸ್ಥೆ.
ನಮ್ದೇನು ಮ್ಯಾಚ್ ಫಿಕ್ಸಿಂಗ್ ಇಲ್ಲ, ನಮ್ದು ಒಂದೇ fixing, hard work, hard work, hard work.
ಹಾ ಹಾ hard work, hard Work.
Anything which do with sincerity and hard work, it can never go waste. It will yield. It is applicable for everybody. ನಿಮಗೆ, ನನಗೆ, ಈ ಚಾನೆಲ್ಗೆ, ಪ್ರತಿಯೊಬ್ಬರಿಗೆ.
ಮುನ್ನೂರು ರೂಪಾಯಿಯನ್ನ ನೋಡಿದ್ದೀರಾ, ಪೈಸವನ್ನ ನೋಡಿದ್ದೀರಾ, ಒಂದು ರೂಪಾಯಿಯನ್ನ ನೋಡಿದ್ದೀರಾ, ಈಗ ಕೋಟಿ ಗಟ್ಟಲೆಯನ್ನ ನೋಡ್ತಾ ಇದ್ದೀರಾ.
ಬೆಳಿಗ್ಗೆ ಎದ್ದು ದನದ ಸಗಣಿ ತೆಗೆಯುವುದು, ಬಂದು ಆಮೇಲೆ ಸ್ನಾನ ಎಲ್ಲ ಮಾಡಿ ಗಂಜಿ ಊಟ ಮಾಡಿ ಶಾಲೆಗೆ ಹೋಗಬೇಕಿತ್ತು. ಆವಾಗೆಲ್ಲ ಏನು ಫೆಸಿಲಿಟಿ ಇರಲಿಲ್ಲ. ಪಿ ಯು ಸಿ ಓದುವಲ್ಲಿವರೆಗೆ ನಮ್ಮ ಮನೇಲಿ ಕರೆಂಟ್ ಸಹ ಇರಲಿಲ್ಲ.
ಅಂದ್ರೆ ಕಂಟಿನ್ಯೂಸ್ ಒಂದು ದಿನ ಅನ್ನುವಂಥದ್ದು ಏನಿದ್ರೆ ವೇಸ್ಟ್ ಮಾಡುವಂಥದ್ದು ಏನಿಲ್ಲ.
ಹೌದೌದು. ಬೆಳಿಗ್ಗೆ ಬಸ್ಸಲ್ಲಿ ಹೋಗುವಾಗ ನಿದ್ದೆ ಮಾಡೋದು. ಕೆ ಆರ್ ಎಸ್ ಲೆಕ್ಚರರ್, ನೀವು ಬಸ್ಸಲ್ಲಿ ಬರುವಾಗ ಆ ಮಾಡಿ ನಿದ್ದೆ ಮಾಡಿದರೆ ಹೇಗೆ? ಇಲ್ಲಿ ಬರುವಾಗ ಫ್ರೆಶ್ ಒಂದು ಟೀ ಕುಡಿಯೋದು, ಮತ್ತು ಕ್ಲಾಸ್ ಸ್ಟಾರ್ಟ್ ಮಾಡೋದು.
ಕರೆಕ್ಟ್. ಹ್ಮ್
ಏನೋ ಒಂದು ಕಲಿಬೇಕು, ಏನೋ ಒಂದು ಸಾಧನೆ ಮಾಡಬೇಕು ಹೇಳುವಾಗ ನಿಮಗೆ ಟೈಮ್ ಇದೆಯೋ ಇಲ್ವೋ, ಟೈಮ್ ಎಷ್ಟಾಯಿತು ಅಂತ ಅದು ಮನಸ್ಸಿಗೆ ಹೋಗೋದೇ ಇಲ್ಲ. ಹಠದಲ್ಲಿ ವರ್ಕ್ ಮಾಡಬೇಕು.
ಬಹಳ ಕಷ್ಟಪಟ್ಟು ಜೀವನ ಈ ಹಿಂದೆ, ನೋ ಡೌಟ್, ನೋ ಕಾಂಪ್ರಮೈಸ್ ಅದ್ರಲ್ಲೆಲ್ಲ. ಹ್ಮ್ ಹ್ಮ್ ಹಾ
ಪ್ಯಾಂಟ್ ನಂದಲ್ಲ ಅದು, ನನ್ನ ಹತ್ರ ಪ್ಯಾಂಟ್ ತಗೊಳ್ಳಿಕ್ಕೆ ತಾಕತ್ತಿರಲಿಲ್ಲ.
ಓ ಹಾ
ಅದು ನೋಡಿ, ಅಂದಿಗೆ ಅದೇ ಸುಖ.
ವಿದ್ಯಾ ಸರಸ್ವತಿ ತಮ್ಮ ಕೈ ಹಿಡಿದಿದ್ದಾಳೆ.
ಸಿಂಡಿಕೇಟ್ ಬ್ಯಾಂಕಿಂದ ಒಂದು ಹನ್ನೆರಡು ಸಾವಿರ ಎಜುಕೇಷನ್ ಲೋನ್ ತಗೊಂಡಿದ್ದೆ. ಇಡೀ ನಾಲ್ಕು ವರ್ಷಕ್ಕೆ ಹನ್ನೆರಡು ಸಾವಿರ.
ಹಾ ಹನ್ನ ಹನ್ನೆರಡು ಸಾವಿರ ನಾಲ್ಕು ವರ್ಷ.
Yes,
ತಮ್ಮ ಲೈಫ್ ಎಲ್ಲಿ ಟರ್ನಿಂಗ್ ಪಾಯಿಂಟ್ ಆಯ್ತು ಅಂತ ಅನ್ಕೊಳ್ತೀರಿ?
everything happen gradually, all of a sudden ಯಾವುದೂ ಆಗಿಲ್ಲ.
Okay. ತಂದೆ ಈ ಸಂದರ್ಭ ಇರ್ತಿದ್ರೆ ಬಹಳಷ್ಟು ಖುಷಿ ಪಡ್ತಾ ಇದ್ರು ಅನ್ನುವಂಥದ್ದು
ಅಮ್ಮನಿಗಂತೂ ಬಹಳ ಖುಷಿಯಾಗಿದೆ.
ನಿಜ.
ಒಂದು ಕ್ಯಾಂಪಸ್ ನಮ್ಮ ತಂದೆ ಇದ್ದದಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ರು.
ಎಸ್.
That day again we felt so happy.
ಹಾ.
In fact we broke down.
Nammakudla real heroes ನಿಮ್ಮ ನೆಚ್ಚಿನ Nammakudla ವಾಹಿನಿಯಲ್ಲಿ ಇದೇ ಶುಕ್ರವಾರ ಸಂಜೆ ಏಳು ಗಂಟೆಗೆ. ಮರುಪ್ರಸಾರ ಭಾನುವಾರ ಮಧ್ಯಾಹ್ನ ಒಂದು ಮೂವತ್ತಕ್ಕೆ. This program is sponsored by T and C, number one brand in coastal Karnataka. Powered by Karnataka Bank. Co-sponsored by Badr Al Sama Medical Center, Farwaniya, Kuwait. Prabhat Silk, Moodbidri. Bhaumik Ethnic Wear, R X M Naturals, Cat Solar System.